ಇದ್ದಾರೆ. ಅದಕ್ಕಾಗಿ ಇದನ್ನು ಹೇಗಾದರೂ ಮಾಡಿ ಇದನ್ನು ನಿಲ್ಲಿಸಬೇಕು, ಕಡಿವಾಣ ಹಾಕಬೇಕು ಅಂಥೇಳಿ ನಮ್ಮ ಸರ್ಕಾರ, ಪೊಲೀಸ್ ಇಲಾಖೆ ಇವತ್ತು ನಾವು ಹೊರಟಿದ್ದೇವೆ. ಆದಷ್ಟು ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಮಾನ್ಯ ಅಧ್ಯಕ್ಷರೇ, ಒಂದು ನಿಮಿಷ.
ಅಲ್ಲ ಅಲ್ಲ, ಒಂದೇ
ಬೆಟ್ಟಿಂಗ್ಗಳ ಬಗ್ಗೆ ಬಹಳ ಸುದೀರ್ಘವಾಗಿ ಮುಖ್ಯಮಂತ್ರಿ, ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ. ಅವರ ಕ್ರಮ ನಾನು ಶ್ಲಾಘಿಸ್ತೇನೆ. ಆದರೆ ಇತ್ತೀಚೆಗೆ ಮುಂದಿನ ತಿಂಗಳು ಯಾರು ಮುಖ್ಯಮಂತ್ರಿ ಆಗ್ತಾರೆ ಎನ್ನುವಂಥ ಬೆಟ್ಟಿಂಗು ಕೂಡ ಜೋರ ನಡೀತಾ ಇದೆ. ಇದ್ರ ಬಗ್ಗೆ ಏನಾದ್ರು ಸರ್ಕಾರ ತಗೊಂಡಿದ್ಯಾ ಅಂತ?
ಈಗ ಕ್ವಶನ್ ಬಿಟ್ಟು ಈಗ ಬೇರೆ ವಿಷಯ ನೀವು. ಆಯ್ತು, ನೆಕ್ಸ್ಟ್.
ಏನು ಈಗ ಅವ್ರು ಹೇಳಿರೋದು ಸರಿ ಇದೆ, ಅವ್ರು ಹೇಳಿರೋ ಬಗ್ಗೆ ನನ್ನ ಭಿನ್ನಾಭಿಪ್ರಾಯ ಇಲ್ಲ.
ಆಯ್ತು,
ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು ಶಾಸಕರ ನಡುವೆ ಒಂದು ಬೆಟ್ಟಿಂಗು, ಜನಸಾಮಾನ್ಯರ ನಡುವೆ ಬೆಟ್ಟಿಂಗು, ಇವೆಲ್ಲವೂ ಕೂಡ ನಡೀತಾ ಇದೆ.
ರಾಜಕೀಯ ಪ್ರತಿಯೊಂದು ಕೂಡ ನೀವು ಈಗ ಸೀರಿಯಸ್ ಯಾಕೆ ರಾಜಕೀಯ ಮಾತಾಡ್ಲಿಕ್ಕೆ ಹೋಗ್ತೀರಿ ಈಗ? ಆಯ್ತು, ಅದು ರಾಜಕೀಯ ಯಾಕೆ ಅದರಲ್ಲಿ?
ಇದಕ್ಕೆ ಏನಾದ್ರು ಒಂದು ಕ್ರಮ ತಗೊಳ್ಬೇಕಲ್ಲ, ಇದಕ್ಕೊಂದು ಏನಾದ್ರು ಪರಿಹಾರ ಬೇಕಲ್ಲ.
ಅದು ಆಯ್ತು, ಪರಿಹಾರ ಸಿಗ್ತದೆ ಈಗ. ಆಯ್ತು, ಈಗ ನೆಕ್ಸ್ಟ್ ಸಬ್ಜೆಕ್ಟ್ ಕ್ಲಾರಿಫಿಕೇಶನ್ ಕೇಳಿ.
ಅಲ್ಲ, ಒಂದೇ ನಿಮಿಷ, ನೀವು ಕನ್ಕ್ಲೂಡ್ ಮಾಡ್ಬಿಡ್ತೀನಿ. ಅಲ್ಲ, ಈಗ ಗೃಹ ಸಚಿವರು ಉತ್ತರವನ್ನ ಕೊಟ್ಟಿದ್ದಾರೆ. ನಾನು ಹೇಳೋದು, ಈಗ ಸೆಂಟ್ರಲ್ದೊಂದು ಸೈಬರ್ ಕಂಟ್ರೋಲ್ ರೂಮ್ ಏನಿದೆ 1930, ಅದೇ ರೀತಿಯಲ್ಲಿ ಒಂದು ರಾಜ್ಯದಲ್ಲಿ ಕೂಡ ಒಂದು ಇದಕ್ಕೊಂದು ಸೈಬರ್ ಕಂಟ್ರೋಲ್ ರೂಮ್ ನಾವು ಮಾಡಬೇಕು ಅಂತಕ್ಕಂಥದ್ದು ನನ್ನಿದೆ ರಾಜ್ಯ ಸರ್ಕಾರದಿಂದ. ಯಾಕೆ ಅಂತ ಹೇಳಿದ್ರೆ ಸೆಂಟ್ರಲ್ ಇದಕ್ಕೆ ಮಾಡಿದ್ರೆ ಅದು ಕನೆಕ್ಟ್ ಆಗಿ ಮತ್ತು ಅವ್ರ ಲ್ಯಾಂಗ್ವೇಜ್ಗೆ ಹೋಗಿ ಇದು ಮಾಡ್ಲಿಕ್ಕೆ ಕಷ್ಟ ಆಗತ್ತೆ. ಆ ಗೋಲ್ಡನ್ ಟೈಮ್ ಏನಿದೆ ಅಂತ ಹೇಳ್ತಾರೆ, ಆ ಟೈಮಿಂಗ್ಸ್ ಒಳಗೆ ಅವ್ರನ್ನ ಅಟ್ಲೀಸ್ಟ್ ಟ್ರೇಸ್ ಮಾಡಿ ಮಾಡ್ಲಿಕ್ಕೆ ಅನುಕೂಲ ಆಗತ್ತೆ. ಅದಕ್ಕೋಸ್ಕರ ರಾಜ್ಯದಿಂದ ಒಂದು ಇದನ್ನ ಬಲಪಡಿಸ್ಬೇಕು ಅಂತ ಹೇಳ್ತಕ್ಕಂಥ ನನ್ನ ಮನವಿ.
ಓಕೆ
ಈಗೇನು 1930 ಕಂಟ್ರೋಲ್ ರೂಮ್ ಇದೆ, ಅದೇ ತೀರ ರಾಜ್ಯದಲ್ಲಿ ಒಂದು ಮಾಡಿ ಅಂತಕ್ಕಂಥದ್ದು ನಮ್ಮ ಮನವಿ.
ನಮ್ಮಲ್ಲಿ ಈಗಾಗಲೇ ಸೈಬರ್ ಕಮಾಂಡ್ ಅಂತ ಮಾಡ್ಕೊಂಡಿದ್ದೇವೆ.
ಹಾ, ಓಕೆ,
ಅದರಲ್ಲಿ ಈಗ ನಮ್ಮ 43 ಸೈಬರ್ ಸ್ಟೇಷನ್ಸನ್ನೇ ಮಾಡಿದ್ದೀವಿ ಮಾನ್ಯ ಅಧ್ಯಕ್ಷರೇ. ಅದ್ರ ಜೊತೆಗೆ ಅದಕ್ಕೆ ಸೈಬರ್ ಕಮಾಂಡ್ ಅಂತ ಮಾಡಿದ್ದೇವೆ. ನಾವು ಸೆಂಟ್ರಲ್ ಗೌರ್ಮೆಂಟಿಗೆ ನಾವು ಕನೆಕ್ಟ್ ಆಗೋದು ಬೇರೆ ವಿಚಾರ, ಆದರೆ ನಮ್ಮಲ್ಲೇ ರಾಜ್ಯ ಸರ್ಕಾರದಲ್ಲೇ ಪೊಲೀಸ್ ಇಲಾಖೆಯಲ್ಲೇ ಸೈಬರ್ ಕಮಾಂಡ್ ಮಾಡ್ಕೊಂಡಿದ್ದೇವೆ.
ಹೌದು,
ಅದರಿಂದ ಈಗ ಏನು 43 ಪೊಲೀಸ್ ಸ್ಟೇಷನ್ಸ್ ಅದಕ್ಕಾಗಿ ಸೆನ್ಸ್ ಸ್ಟೇಷನ್ ಅಂತ ಮಾಡಿದ್ದೀವಿ.
ಓಕೆ.
ಸೈಬರಿಗೆಗೋಸ್ಕರನೇ ಸಪರೇಟಾಗಿ ಸ್ಟೇಷನ್ನಲ್ಲಿ ಮಾಡಿದ್ದೀವಿ. ಅದರಿಂದನೇ ಈ ಸಂಖ್ಯೆಗಳು ಕಡಿಮೆ ಆಗ್ತಾ ಇದೆ.
ಮತ್ತೆ ರಾಜ್ಯ ಸರ್ಕಾರದ ವತಿಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಅವೇರ್ನೆಸ್ ಮೂಡಿಸೋದು ಭಾರಿ ಮುಖ್ಯ ಅಂತಕ್ಕಂಥದ್ದು ನಮ್ಮ ಮನವಿ.
okay. Appaji CS Nadagouda Patil, ಮಾನ್ಯ ಉಪಮುಖ್ಯಮಂತ್ರಿ.